ಎಲ್ಲರಿಗೂ ನಮಸ್ಕಾರ ಇವತ್ತು ವರ್ಲ್ಡ್ ಸೈನ್ ಲ್ಯಾಂಗ್ವೇಜ್ ಡೇ ಇದೆ ಥೀಮ್ ಇದೆ ಇವತ್ತು ಇಪ್ಪತ್ತೆರಡು ಟ್ವೆಂಟಿ ಟ್ವೆಂಟಿ ಫೈವ್ ಥೀಮ್ ಇದೆ ನೋ ಹ್ಯೂಮನ್ ರೈಟ್ಸ್ ಕರೆಕ್ಟ್ ಸಾರಿ ಎಲ್ಲರಿಗೂ ನಮಸ್ಕಾರ ಇವತ್ತು ವರ್ಲ್ಡ್ ಸೈನ್ ಲ್ಯಾಂಗ್ವೇಜ್ ಡೇ ಇದೆ ಇದರದ್ದು ಥೀಮ್ ಈ ವರ್ಷದ ಥೀಮ್ ಇದೆ ನೋ ಹ್ಯೂಮನ್ ರೈಟ್ಸ್ ವಿದೌಟ್ ಸೈನ್ ಲ್ಯಾಂಗ್ವೇಜ್ ರೈಟ್ಸ್ ಅದಕ್ಕೋಸ್ಕರ ನಾವು ಮೋಕ್ಷಾ ಎಂಬವರು ನಮ್ಮ ಜೊತೆಗೆ ಇವತ್ತು ಇದ್ದಾರೆ ಕಳೆದ ವರ್ಷ ಕೂಡ ಅವರು ಬಂದಿದ್ರು ಮೋಕ್ಷ ಅವರು ಇವತ್ತು ನಮ್ಮ ಪ್ರೆಸ್ ಮೀಟ್ ಅಲ್ಲಿ ಪ್ರತಿಯೊಂದು ನ್ಯೂಸ್ ನಾವು ಏನು ಪ್ರೆಸ್ ಮೀಟ್ ಅಲ್ಲಿ ಹೇಳ್ತೀವಿ ಅವರು ಸೈನ್ ಲ್ಯಾಂಗ್ವೇಜ್ ಅಲ್ಲಿ ನಿಮಗೆ ಕೂಡ ಹೇಳ್ತಾರೆ ಸೊ ನಾವು ಎಲ್ಲರ ಪರವಾಗಿ ಮೋಕ್ಷ ಕೇಳಿ ವೆಲ್ಕಮ್ ಮಾಡ್ತಾ ಫಸ್ಟ್ ನ್ಯೂಸ್ ಇದರಲ್ಲಿ ರಾಜಾಜಿನಗರ್ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ಅಂದಾಜು ಮೂವತ್ತಾರ ಬೆಳೆ ಬಾಳುದು ಬಂಗಾರ ಸೀಸ್ ಆಗಿದೆ ಇದರಲ್ಲಿ ಒಬ್ಬ ಆರೋಪಿ ಅವರು ರಾಜಸ್ಥಾನ್ ಮೂಲದವರು ಒಂದು ಅಂಗಡಿಯಲ್ಲಿ ಕೆಲಸ ಮಾಡ್ತಾ ಇದ್ರು ಅದೇ ಅಂಗಡಿಯಲ್ಲಿ ಅಲ್ಲಿಂದನೇ ಅವರು ಕದ್ದಿ ಅವರೆಲ್ಲ ಸಾಮಾನು ತಗೊಂಡು ಹೋಗಿದ್ರು ನಮ್ಮ ರಾಜಾಜಿನಗರ್ ಪೊಲೀಸ್ ಸ್ಟೇಷನ್ ಸ್ಟಾಫ್ ಇನ್ಸ್ಪೆಕ್ಟರ್ಸ್ ಮತ್ತು ಡಿಸಿಪಿ ನಾರ್ತ್ ಮತ್ತು ಎಲ್ಲ ಸೇರಿ ಅವ್ರಿಗೆ ಅರೆಸ್ಟ್ ಮಾಡಿದ್ದಾರೆ ಮತ್ತೆ ಟೋಟಲ್ ಮೂವತ್ತಾರು ಲಕ್ಷ ಅಂದಾಜು ಬೆಳೆ ಗೋಲ್ಡ್ ಐಟಮ್ಸ್ ರಿಕವರಿ ಆಗಿದೆ ಈಗ ನಾವು ರಾಜಾಜಿನಗರ್ ಟೀಮ್ ಅವ್ರಿಗೆ ಮೇಲೆ ಬರ್ಲಿಕ್ಕೆ ನಾವು ಇನ್ವೈಟ್ ಮಾಡ್ತೇವೆ ಇದೇ ಟೀಮ್ ಅವರು ಬಹಳ ಒಳ್ಳೆ ಕೆಲಸ ಮಾಡಿ ಈ ನಮ್ಮ ನಮ್ಮ ಡಿಸ್ಪ್ಲೇಲಿ ತೋರಿಸ್ತಾ ಇದ್ರು ಅವರು ಒಂದು ಮೊಬೈಲ್ ಥೆಫ್ಟ್ ಮೊಬೈಲ್ ಸ್ನ್ಯಾಚಿಂಗ್ ಆಗಿದೆ ಅದು ತಾವು ನೋಡ್ಬೋದು ಈಗ ಎಕ್ಸಾಕ್ಟ್ ಏನ್ ನಡೆದಿದೆ ನಮ್ಮ ಟೀಮ್ ಅವರು ಸಿಟಿವಿ ಆಧಾರದ ಮೇಲೆ ಮತ್ತೆ ಟೆಕ್ನಿಕಲ್ ಆಧಾರದ ಮೇಲೆ ಇಬ್ರು ಆರೋಪಿಗೆ ಅವರು ಅರೆಸ್ಟ್ ಮಾಡಿ ಆ ಪರ್ಟಿಕ್ಯುಲರ್ ಮೊಬೈಲ್ ರಿಕವರಿ ಮಾಡಿದರೆ ಜೊತೆಗೆ ಇನ್ನೂ ಮೂರು ಮೊಬೈಲ್ ತಕ್ಷಣ ಇದು ಎರಡು ದಿವಸದಲ್ಲಿ ರಿಕವರಿ ಮಾಡಿ ಅವರು ಒಳ್ಳೆ ಕೆಲಸ ಮಾಡಿದ್ದಾರೆ ಇದೇ ಟೀಮ್ ಅವರು ಇನ್ನೊಂದು ಕೇಸ್ ಬನಶಂಕರಿ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ಟೆಂಪಲ್ ಹದ್ಮೂರು ಡಿಟೆಕ್ಷನ್ ಆಗಿದೆ ಇದರಲ್ಲಿ ಅಂದಾಜ್ ಹದಿನಾಲ್ಕು ಲಕ್ಷದು ಬೇರೆ ಬೇರೆ ಐಟಮ್ಸ್ ಅದು ವಿಗ್ರಹ ಇರಬಹುದು ಅಥವಾ ಇನ್ನಿತರ ಕಾಸ್ಟ್ಲಿ ಐಟಮ್ಸ್ ಇದು ಹದಿಮೂರು ಟೋಟಲ್ ಟೆಂಪಲ್ಸ್ ಅಲ್ಲಿ ಬೇರೆ ಬೇರೆ ಕಡೆ ಕೇಸಸ್ ರಿಜಿಸ್ಟರ್ ಆಗಿದೆ ಇಬ್ರು ಆರೋಪಿ ಇದರಲ್ಲಿ ಸಿಕ್ಕಿದ ಒಂದು ಮೋಟರ್ ಸೈಕಲ್ ಯೂಸ್ ಮಾಡಿದ್ದಾರೆ ಅವರು ಆ ಪರ್ಟಿಕ್ಯುಲರ್ ಮೋಟರ್ ಸೈಕಲ್ ಕೂಡ ಥೆಫ್ಟ್ ಮೋಟರ್ ಸೈಕಲ್ ಇದೆ ಪ್ರತಿಯೊಂದು ಕೇಸ್ ರಿಜಿಸ್ಟರ್ ಆಗಿದೆ ಮತ್ತೆ ಜನಕ್ಕೆ ಒಂದು ಕಾನ್ಫಿಡೆನ್ಸ್ ಕೂಡ ಬರಲಿ ಯಾಕಂದ್ರೆ ಟೆಂಪಲ್ ಅಲ್ಲಿ ಥೆಫ್ಟ್ ಆದರೆ ಜನಕ್ಕೆ ಒಂದು ನಂಬಿಕೆ ಇರ್ತದೆ ಆ ನಿಟ್ಟಿನಲ್ಲಿ ನಮ್ಮ ಬನ್ಶಂಕರಿ ಪೊಲೀಸ್ ಅವರು ಒಳ್ಳೆ ಕೆಲಸ ಮಾಡಿದ್ದಾರೆ ಬನ್ಶಂಕರಿ ಪೊಲೀಸ್ ಟೀಮ್ ದಯವಿಟ್ಟು ಬನ್ನಿ ಥ್ಯಾಂಕ್ ಯು ಇನ್ನೊಂದು ಪ್ರಕರಣದಲ್ಲಿ ವೈಲ್ಡ್ ಫೀಲ್ಡ್ ಪೊಲೀಸ್ ಸ್ಟೇಷನ್ ವೈಟ್ಫೀಲ್ಡ್ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ಒಟ್ಟು ಇಪ್ಪತ್ತು ಟೂ ವೀಲರ್ಸ್ ರಿಕವರಿ ಆಗಿದೆ ಅಂದಾಜು ಇಪ್ಪತ್ತು ಲಕ್ಷ ಬೆಳೆ ಬೆಳೆದು ಇದರಲ್ಲಿ ತುಂಬಾ ಇಂಟ್ರೆಸ್ಟಿಂಗ್ ಅಂದ್ರೆ ನಮ್ಮ ಪೊಲೀಸ್ ಟೀಮ್ ಅವರು ಕಂಟಿನ್ಯೂಸ್ ಆಗಿ ಕ್ರೈಮ್ ಪ್ಯಾಟರ್ನ್ ನೋಡಿ ಎಲ್ಲಿ ಆಫೆನ್ಸ್ ಆಗ್ತಿದ್ದು ಅಲ್ಲಿ ಅಲ್ಲಿ ರಿಕ್ವೆಸ್ಟ್ ಮಾಡಿ ಸಿ ಅವರು ಹಾಕಿಸಿದ್ರು ಕನ್ಸರ್ನ್ ಏಜೆನ್ಸೀಸ್ ಕಡೆಯಿಂದ ಅದು ತುಂಬಾ ಪರಿಣಾಮಕಾರಿಯಾಗಿ ಒಬ್ಬ ಆರೋಪಿ ಇದು ಎಲ್ಲ ಒಟ್ಟು ಇಪ್ಪತ್ತು ವೆಹಿಕಲ್ಸ್ ಅವರು ಕದ್ದಿದ್ರು ಮೂಲತಃ ಆಂಧ್ರದವರು ಅವ್ರಿಗೆ ಅರೆಸ್ಟ್ ಮಾಡಿದ್ದಾರೆ ಟೋಟಲ್ ಇಪ್ಪತ್ತು ಲಕ್ಷ ಅಂದಾಜು ರಿಕವರಿ ಆಗಿದೆ ವೈಟ್ ಫೀಲ್ಡ್ ಸ್ಟೇಷನ್ ಇನ್ನೊಂದು ಪ್ರಕರಣದಲ್ಲಿ ಬಾಗಲ್ಕುಂಟೆ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ಇಬ್ರು ಬಿಸ್ನೆಸ್ ಮೆನ್ ಇಬ್ರು ಸೇಮ್ ಬಟ್ಟೆ ಅಂಗಡಿದು ವ್ಯವಹಾರ ಮಾಡ್ತಾ ಇದ್ರು ಬಿಸ್ನೆಸ್ ಅಂಗಡಿ ಇದೆ ಅವರವರ ವೈಮಾಂಶದಲ್ಲಿ ಒಬ್ಬೊಂದು ಬಿಸ್ನೆಸ್ ಜಾಸ್ತಿ ಇತ್ತು ಇನ್ನೊಂದು ಕಡಿಮೆ ಇತ್ತು ಆ ಇದರಲ್ಲಿ ಅವರು ಒಬ್ಬ ಅವ್ರಿಗೆ ಮರ್ಡರ್ ಮಾಡಲಿಕ್ಕೆ ಒಂದು ಸುಪಾರಿ ಕೊಟ್ಟಿದ್ರು ಈ ಪರ್ಟಿಕ್ಯುಲರ್ ವ್ಯಕ್ತಿ ರಾಜಸ್ಥಾನಲ್ಲಿ ಅವರು ನಮಗೆ ನಮ್ಮ ಪೊಲೀಸ್ ಟೀಮ್ ಅವರು ರಾಜಸ್ಥಾನದಿಂದ ಹಿಡಿದು ಕರ್ಕೊಂಡು ಬಂದಿದ್ರು ಅವ್ರಿಗೆ ಅವ್ರಿಗೆ ಮರ್ಡರ್ ಮಾಡಲಿಕ್ಕೆ ಅವ್ರಿಗೆ ಹೈರ್ ಮಾಡಿದರು ಆದರೆ ಕೆಲವು ಕಾರಣದಿಂದ ಅವ್ರಿಗೆ ಇದು ವರ್ಕ್ ಆಗಿಲ್ಲ ಅಷ್ಟುವರೆಗೆ ನಮ್ಮ ಪೊಲೀಸ್ ಅವ್ರಿಗೆ ಮಾಹಿತಿ ಬಂತು ನಮ್ಮ ಪೊಲೀಸ್ ಅವರು ಅವ್ರಿಗೆ ಹಿಡಿದಿದ್ರೆ ಮತ್ತೆ ಕಂಪ್ಲೇಂಟ್ ಅದಾದ ಮೇಲೆ ಈಗ ನಮಗೆ ಕೆಲವು ಮಾಹಿತಿ ಬರ್ತಾ ಇದೆ ಆಲ್ರೆಡಿ ಒಂದ್ಸರಿ ಅಟೆಂಪ್ಟ್ ಮಾಡಿದ್ರು ಯಾರು ಕಂಪ್ಲೇಂಟ್ ಅದು ಅವ್ರಿಗೆ ಗೊತ್ತಾಗಲಿಲ್ಲ ಬಟ್ ಇನ್ನೂ ಡಿಟೇಲ್ ಆಗಿ ನಾವು ಅದರ ಬಗ್ಗೆ ಪರಿಶೀಲನೆ ಮಾಡ್ತಾ ಇದ್ದೀವಿ ಆ ಪರ್ಟಿಕ್ಯುಲರ್ ಆರೋಪಿಯಲ್ಲಿ ಪರ್ಟಿಕ್ಯುಲರ್ ಆರೋಪಿ ಸಂಬಂಧಪಟ್ಟ ಇನ್ನು ಐದು ಕೇಸ್ ಬೇರೆ ಬೇರೆ ಸ್ಟೇಷನ್ ಅಲ್ಲಿ ರಿಜಿಸ್ಟರ್ಡ್ ಇದೆ ಅದು ಮಹಾರಾಷ್ಟ್ರ ಮತ್ತು ನಮ್ಮ ಕರ್ನಾಟಕದಲ್ಲಿ ಬೇರೆ ಬೇರೆ ಪೊಲೀಸ್ ಸ್ಟೇಷನ್ ಅಲ್ಲಿ ರಿಜಿಸ್ಟರ್ಡ್ ಇದೆ ಇನ್ನು ಡಿಟೇಲ್ ಆಗಿ ಇನ್ವೆಸ್ಟಿಗೇಷನ್ ನಡೀತಾ ಇದೆ ಬಾಗಿಲ್ಕೊಂಡು ಇವತ್ತಿ ಪ್ರೆಸ್ ಮೀಟ್ ಅಲ್ಲಿ ಇಷ್ಟೇ ಇದೆ ಅದಕ್ಕೆ ಇನ್ನೊಂದ್ಸರಿ ತಮ್ಮದು ಏನ್ ಪ್ರಶ್ನೆ ಇದೆ ಕೇಳ್ಕೊಳ್ತೀವಿ ನಾವು ಸೈನ್ ಲ್ಯಾಂಗ್ವೇಜ್ ಅಲ್ಲಿ ಉತ್ತರ ಕೊಡ್ಲಿಕ್ಕೆ ನೋಡ್ತೇನೆ ಕ್ರಿಯೇಟ್ ಮಾಡಿ ಇನ್ವೆಸ್ಟಿಗೇಷನ್ ಎಲ್ಲಿವರೆಗೂ ಬಂತು ಒಂದು ಮತ್ತೆ ಪ್ರೈವೇಟ್ ಕಾಲೇಜಸ್ ಏನಾದರೂ ಅದರಲ್ಲಿ ಇನ್ವಾಲ್ವ್ಮೆಂಟ್ ಇದ್ದಾರ್ಟ್ ಈಗ ಆಲ್ರೆಡಿ ನಾವು ಕೆಲವು ದಿನ ಇಲ್ಲ ಇಲ್ಲ ಇದು ಪ್ರೆಸ್ ಮಾಡಿ ಇದರ ನಾವು ಕೆಲವು ಜನಕ್ಕೆ ಅರೆಸ್ಟ್ ಮಾಡಿ ಸ್ವಲ್ಪ ಸ್ಲೋ ಆಗೋದು ಇವರು ಎಸ್ ಆ ಆ ಕೇಸಿಗೆ ಸಂಬಂಧಪಟ್ಟ ರ ಕೇಸಲ್ಲಿ ಈಗಾಗಲೇ ನಾವು ಕೆಲವರನ್ನ ಅರೆಸ್ಟ್ ಮಾಡಿ ಪೊಲೀಸ್ ಕಸ್ಟಡಿ ಕೂಡ ತಕೊಂಡು ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದೀವಿ ಆ ಸೂಪರ್ ಇನ್ವೆಸ್ಟಿಗೇಷನ್ ಪ್ರೋಗ್ರೆಸ್ ಅಲ್ಲಿ ಇದೆ ಈ ಪ್ರೈವೇಟ್ ಕಾಲೇಜಿನ ಇನ್ವೋಲ್ವ್ಮೆಂಟ್ ಬಗ್ಗೆ ಆ ರೀತಿ ಯಾವುದಾದರೂ ಇದ್ರೆ ನಮಗೇನೋ ಕಾಣುತ್ತಿಲ್ಲ ಇವರು ಏಜೆಂಟ್ ಟೈಪ್ ಬಿಟ್ಕೊಂಡು ಏನೋ ಅವರಿಗೆ ಪೇರೆಂಟ್ಸ್ ಎಲ್ಲಾ ಚೇಂಜ್ ಮಾಡಿ ಫಿಸಿಕಲ್ ಹ್ಯಾಂಡಿಕ್ಯಾಪ್ ಕೋಟಾದಲ್ಲಿ ಸೀಟ್ ಕೊಡಿಸ್ತೀವಿ ಅಂತ ಹೇಳಿ ಅವ್ರಿಗೆ ಚ್ರೀಟ್ ಮಾಡಿರೋದು ಕಂಡು ಬಂದ್ ಎಷ್ಟು ವರ್ಷದಿಂದ ಮಾಡ್ತಿದ್ರು ಇದು ಮಾಡಿ ಕೊಟ್ಟಿದ್ದಾರೆ ಅದ ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದೀವಿ ಸುಮಾರು ಇಪ್ಪತ್ತೊಂದು ಜನರಿಗೆ ಈ ತರ ಮಾಡಿದ್ರು ಅಂತ ಹೇಳಿ ಸೊ ಅದನ್ನ ಈಗ ನಾವು ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ವಿ ಮತ್ತೆ ಇನ್ನು ಹೆಚ್ಚಿನ ದಿನ ಡೀಪ್ ಆಗಿ ನೋಡ್ತೀವಿ ಡಿಟೈಲ್ ಇನ್ವೆಸ್ಟಿಗೇಷನ್ ಆದ್ಮೇಲೆ ಗೊತ್ತಾಗ್ತದೆ ಈಗ ಬೇಸಿಕ್ ಇನ್ಫಾರ್ಮೇಷನ್ ಕಸ್ಟಡಿಯಾಗ ಇದ್ರಲ್ಲ ಸರ್ ಇಷ್ಟು ದಿನ ಈ ಇನ್ವೆಸ್ಟಿಗೇಷನ್ ಟು ಡಿಟೇಲ್ಸ್ ಇರ್ತಾರೆ ಮೈಸೂರು ಗೇಟ್ ಮತ್ತೆ ಎಷ್ಟು ಡಿಮ್ಯಾಂಡ್ ಮಾಡಿದ್ರು ಚಾರ್ಜಸ್ ಗೇಟ್ ಇದು ಪ್ರಿಲಿಮಿನರಿ ನಮ್ಮದು ರಿಪೋರ್ಟ್ ಆದಾದ ಮೇಲೆ ಸಸ್ಪೆನ್ಷನ್ ಆಗಿದೆ ಇದರಲ್ಲಿ ಡಿಸಿಪಿ ಸೆಂಟ್ರಲ್ ಮತ್ತು ಡಿ ಪಿ ಸೌತ್ ಈಸ್ಟ್ ಅವ್ರದ್ದು ರಿಪೋರ್ಟ್ ಮೇಲೆ ಆಗಿದೆ ಸೊ ಇನ್ನು ಡಿಟೇಲ್ ಡಿಪಾರ್ಟ್ಮೆಂಟ್ ಇನ್ಕ್ವೈರಿ ಮುಂದೆ ಆಗುತ್ತೆ ಸದ್ಯಕ್ಕೆ ಸಸ್ಪೆನ್ಷನ್ ಅನ್ಸೂರ್ ಗೇಟ್ ಇನ್ಸ್ಪೆಕ್ಟರ್ ಅವ್ರ ಮೇಲೆ ಆಗಿದೆ ಅವರು ಕರಪ್ಷನ್ ಚಾರ್ಜಸ್ ಮೇಲೆ ಮತ್ತೆ ಕೊರಮಂಗ್ಲ ಇನ್ಸ್ಪೆಕ್ಟರ್ ಅವ್ರ ಮೇಲೆ ಕೆಲವು ಡೆಲಿಕ್ಷನ್ ಆಫ್ ಡ್ಯೂಟಿ ಆದ ಮೇಲೆ ಆಗಿದೆ

ಸೊ ಮೋಕ್ಷಕ್ಕೆ ಇನ್ನೊಂದ್ಸರಿ ನಮ್ಮ ಎಲ್ಲರೂ ಕಡಿಂದ ಧನ್ಯವಾದ